ಇತ್ತ ಆಸ್ಪತ್ರೆಗೆ ಬಂದ ಆರಾಧ್ಯಳನ್ನು ನಡೆಯಲು ಸಹ ಬಿಡದೆ ಎತ್ತಿಕೊಂಡು ಹೋಗಿದ್ದ ಆರ್ಯ. ಆರ್ಯ ಪ್ಲೀಸ್ ನನ್ನ ಇಳಿಸಿ, ನಾನೇ ನಡೀತೀನಿ, ನೀವು ಹೀಗೆ ಹೊತ್ತುಕೊಂಡು ಬಂದರೆ ಎಲ್ಲರೂ ನನ್ನನ್ನು ಪೇಷಂಟ್ ಅಂದುಕೊಳ್ಳುತ್ತಾರೆ ಅಷ್ಟೆ ಎಂದು ಎಷ್ಟು ಹೇಳಿದರೂ ಕೇಳದೆ ಅಂದುಕೊಳ್ಳುವವರು ಸಾವಿರ ಅಂದುಕೊಳ್ಳಲಿ, ನನಗೇನು, ನನಗೆ ನಿನ್ನ ಆರೋಗ್ಯ ಮುಖ್ಯ, ನೀನಿನ್ನೂ ಪೂರ್ತಿ ಹುಷಾರಾಗಿಲ್ಲ, ಮತ್ತೆ ಓಡಾಡಿ ಆಯಾಸ ಮಾಡಿಕೊಂಡರೆ ಆರೋಗ್ಯ ಹಾಳಾಗುತ್ತೆ, ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಬಂದರೆ ಸರಿ, ಇಲ್ಲ ಅಂದರೆ ವಾಪಸ್ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಷ್ಟೇ ಎನ್ನುತ್ತಾ ಅವಳನ್ನು ಆ ಹುಡುಗಿ ಇದ್ದ ವಾರ್ಡ್ ಬಳಿ ಇಳಿಸಿದ. ಎಲ್ಲರೂ ಒಳಗೆ ಹೋದಾಗ ಆ ಹುಡುಗಿ ಔಷಧಿ ತೆಗೆದುಕೊಳ್ಳಲು ಹಠ ಮಾಡುತ್ತಿರುವುದು ಕಾಣಿಸಿತು. ಅವರು ಒಳ ಬಂದ ಕೂಡಲೇ ಅವರನ್ನು ನೋಡಿದ ಆ ಹುಡುಗಿ ಓಡಿ ಬಂದು ಆರಾಧ್ಯಳನ್ನು ತಬ್ಬಿಕೊಂಡು, ಅಕ್ಕ ಈಗ ಈ ತಂಗಿಯ ನೆನಪಾಯಿತ ನಿನಗೆ? ಹೇಗಿದ್ದೀಯಾ ಅಕ್ಕ? ಇಷ್ಟು ದಿನ ಎಲ್ಲಿದ್ದೆ, ಹೇಗಿದ್ದೆ? ನಿನಗೇನು ಸಮಸ್ಯೆ ಆಗಿಲ್ಲ ತಾನೆ? ಆ ಪಾಪಿಗಳು ನಿನಗೇನು ತೊಂದರೆ ಕೊಟ್ಟಿಲ್ಲ ಅಲ್ಲವಾ ಎಂದು ಒಂದೇ ಸಮ ಪ್ರಶ್ನೆಗಳ ಸುರಿಮಳೆ ಸುರಿಸಿದ್ದರು. ಅದನ್ನು ಕೇಳಿ ಎಲ್ಲರಿಗೂ ಗೊಂದಲವಾಗಿತ್ತು. ಆದರೂ ಸಾವರಿಸಿಕೊಂಡು ಆರಾಧ್ಯ ಆ ಹುಡುಗಿಯ ಬೆನ್ನು ಸವರುತ್ತಾ, ಸಮಾಧಾನ ಪುಟ್ಟ, ನಾನು ಹುಷಾರಾಗಿದ್ದೀನಿ, ಈಗ ನೀನು ಹೇಗಿದ್ದೀಯಾ? ತಲೆನೋವು ಎಲ್ಲ ಕಡಿಮೆ ಆಯ್ತಾ ಎಂದು ಅಸ್ತೆಯಿಂದ ಕೇಳಿದ್ದಳು. ಅವಳ ಅಪ್ಪುಗೆಯಿಂದ ಹೊರಬಂದ ಆ ಹುಡುಗಿ, ಹ್ಞೂ ಅಕ್ಕ ನಾನು ಹುಷಾರಾಗಿದ್ದೀನಿ, ಸ್ವಲ್ಪ ತಲೆನೋವು ಇದೆ ಅಷ್ಟೇ ಎಂದಿದ್ದಳು. ಅದೇ ಸಮಯಕ್ಕೆ ಅವರ ಬಳಿ ಬಂದ ನರ್ಸ್, ಮೇಡಮ್ ಎಷ್ಟು ಹೇಳಿದರೂ ಈ ಹುಡುಗಿ ಮಾತ್ರೆ ತೆಗೆದುಕೊಳ್ಳುತ್ತಿಲ್ಲ, ಪ್ಲೀಸ್ ನೀವಾದರೂ ಹೇಳಿ ಎಂದಿದ್ದರು. ಆ ಹುಡುಗಿಯನ್ನು ಸಮಾಧಾನಪಡಿಸಿ ಮಾತ್ರೆ ನುಂಗಿಸಿದ ಆರಾಧ್ಯ, ಈಗ ಹೇಳು ಪುಟ್ಟಿ, ಯಾರು ನೀನು, ನಿನ್ನ ಹೆಸರೇನು ಎಂದು ಕೇಳಿದಳು. ಅದನ್ನು ಕೇಳಿ ಗಾಬರಿಗೊಂಡ ಹುಡುಗಿ, ಅಕ್ಕ ನಿನಗೆ ನಾನು ನೆನಪಿಲ್ಲವಾ, ನೀನು ನನ್ನ ರಮ್ಯಾ ಅಕ್ಕ ತಾನೆ ಎಂದು ಗೊಂದಲದಲ್ಲಿಯೇ ಕೇಳಿದಳು. ಆಗಲೇ ಆರಾಧ್ಯಗೆ ಅರ್ಥವಾಗಿದ್ದು ಇವಳು ರಮ್ಯಾಳ ತಂಗಿ ಎಂದು. ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ಆರಾಧ್ಯ ಆ ಹುಡುಗಿಗೆ ತಾನು ರಮ್ಯಾ ಅಲ್ಲವೆಂದು ಹಾಗೂ ನಾನು ಮತ್ತು ರಮ್ಯಾ ಇಬ್ಬರು ನೋಡಲು ಒಂದೇ ರೀತಿ ಇರುವುದೆಂದು ಹೇಳಿದ್ದಳು. ಅದನ್ನು ಕೇಳಿ ಅವಳಿಗೂ ಆಶ್ಚರ್ಯವಾಗಿತ್ತು. ಈ ವಿಷಯ ಅರ್ಜುನ್ ಹಾಗೂ ಅರ್ಪಿತಾಗೆ ಹಳೆಯದಾದರೂ ಆರ್ಯನಿಗೆ ಇದು ಹೊಸ ವಿಷಯವಾಗಿತ್ತು. ಅದಾಗಲೇ ಹಲವಾರು ಪ್ರಶ್ನೆಗಳು ಮನದಲ್ಲಿ ಎದ್ದಿದ್ದವು. ಇತ್ತ ಆ ಹುಡುಗಿಯನ್ನು ಸಮಾಧಾನ ಮಾಡಿದ ಆರಾಧ್ಯ, ನಾವು ಸಹ ರಮ್ಯಾನ ಹುಡುಕುತ್ತಿದ್ದೇವೆ, ನೀನು ನಿನ್ನ ಅಕ್ಕನ ಬಗ್ಗೆ ಪೂರ್ತಿ ವಿಷಯ ಹೇಳಿದರೆ ನಮಗೆ ಹುಡುಕೋಕೆ ಅನುಕೂಲವಾಗುತ್ತೆ ಎಂದಿದ್ದಳು. ಅದಕ್ಕೆ ಒಪ್ಪಿದ ಹುಡುಗಿ ತನ್ನ ಕಥೆಯನ್ನು ಹೇಳಲು ಶುರು ಮಾಡಿದ್ದಳು. ನನ್ನ ಹೆಸರು ರಾಗಿಣಿ ಅಂತ, ನನ್ನ ಅಕ್ಕ ರಮ್ಯಾ ನೋಡೋಕೆ ತೇಟ್ ನಿಮ್ಮ ಹಾಗೇ ಇದ್ದಾಳೆ. ನಮ್ಮದೊಂದು ಸುಖಿ ಕುಟುಂಬ. ಅಪ್ಪ, ಅಮ್ಮ, ಅಕ್ಕ ಮತ್ತು ನಾನು ಅಷ್ಟೇ ಇದ್ದಿದ್ದು ಮನೆಯಲ್ಲಿ. ನಮಗೆ ನಮ್ಮವರು ಅಂತ ಯಾರೂ ಬಂಧು ಬಳಗ ಇರಲಿಲ್ಲ. ಏಕೆಂದರೆ ಅಪ್ಪ ಅಮ್ಮನದು ಲವ್ ಮ್ಯಾರೇಜ್. ಇಬ್ಬರ ಮನೆಯಲ್ಲೂ ವಿರೋಧ ಕಟ್ಟಿಕೊಂಡು ಮದುವೆಯಾಗಿದ್ದರು. ಎಲ್ಲರೂ ತುಂಬ ಚೆನ್ನಾಗಿಯೇ ಇತ್ತು. ಆದರೆ ಒಂದು ದಿನ ಅಪ್ಪ ಇದ್ದಕ್ಕಿದ್ದ ಹಾಗೆ ತಲೆ ಸುತ್ತಿ ಬಿದ್ದು ಬಿಟ್ಟರು. ಎಷ್ಟು ಪ್ರಯತ್ನಿಸಿದರೂ ಮೇಲೇಳದಿದ್ದಾಗ ಆಸ್ಪತ್ರೆಗೆ ಸೇರಿಸಿದೆವು. ಆಗಲೇ ಗೊತ್ತಾಗಿದ್ದು ಅಪ್ಪನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ. ಅವರು ಇವತ್ತು ನಾಳೆನೋ ಅನ್ನೋ ರೀತಿ ಬದುಕುತ್ತಿದ್ದಾಗ ನಮಗೊಂದು ನೆಲೆ ಕಲ್ಪಿಸಬೇಕೆಂದು ಅಪ್ಪ ಒದ್ದಾಡುತ್ತಿದ್ದರು. ಹಾಗೋ ಹೀಗೋ ಅವರಿಗೆ ಅಮ್ಮನ ಅಣ್ಣನ ನಂಬರ್ ಸಿಕ್ಕಿತು. ಅದರ ಮೂಲಕ ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಕರೆಸಿಕೊಂಡಿದ್ದರು. ಅತ್ತೆ ಮಾವ ಕೂಡ ಇಲ್ಲಿಗೆ ಬಂದು ಸಹಾಯ ಮಾಡಿದರು. ಅಪ್ಪ ನಮ್ಮೆಲ್ಲರ ಜವಾಬ್ದಾರಿಯನ್ನು ಮಾವನಿಗೆ ವಹಿಸಿ ಕಣ್ಣು ಮುಚ್ಚಿದರು. ಅಪ್ಪನ ನೆನಪಲ್ಲಿ ಅಮ್ಮ ಕೂಡ ಒಂದು ವಾರದಲ್ಲಿ ನಮ್ಮನ್ನು ಬಿಟ್ಟು ಹೋದರು. ಆಗ ನಮಗಿನ್ನೂ ಚಿಕ್ಕ ವಯಸ್ಸು. ನನಗೆ ಹದಿನಾರು ವರ್ಷವಾದರೆ ಅಕ್ಕನಿಗೆ ಇಪ್ಪತ್ತು ವರ್ಷ. ನಮಗೆ ಅತ್ತೆ ಮಾವನ ಜೊತೆ ಹೋಗದೆ ಬೇರೆ ದಾರಿ ಇರಲಿಲ್ಲ.
ನಮ್ಮ ಜೀವನವನ್ನು ರೂಪಿಸಿಕೊಳ್ಳುವಷ್ಟು ಆಸ್ತಿ ಇದ್ದರೂ ಇಬ್ಬರೇ ಹೆಣ್ಣು ಮಕ್ಕಳು ಒಂಟಿಯಾಗಿ ಬದುಕುವುದು ಕಷ್ಟವೆಂದು ಅತ್ತೆ ಮಾವನ ಜೊತೆ ಹೋಗೋಕೆ ಒಪ್ಪಿಕೊಂಡೆವು. ಅದೇ ನಾವು ಮಾಡಿದ ದೊಡ್ಡ ತಪ್ಪು. ಅಲ್ಲಿಂದಲೇ ಶುರುವಾಗಿದ್ದು ಸಮಸ್ಯೆಗಳ ಸರಮಾಲೆ ಎಂದವಳ ಕಣ್ಣಲ್ಲಿ ನೀರು ಜಿನುಗಿತ್ತು. ತಂದೆ ತಾಯಿಯನ್ನು ಕಳೆದುಕೊಂಡ ಮೇಲೆ ಅತ್ತೆಯ ಆಶ್ರಯಕ್ಕೆ ಹೋದವರಿಗೆ ಏನೆಲ್ಲ ಆಯಿತೆಂಬುದನ್ನು ಹೇಳುತ್ತಾ ಹೋಗುತ್ತಾಳೆ ರಾಗಿಣಿ. ಬೇರೆ ದಾರಿ ಇಲ್ಲದೆ ನಾವು ಸಹ ಅತ್ತೆಯ ಜೊತೆ ಹೋದ್ವಿ. ಮೊದಲೆಲ್ಲ ಚೆನ್ನಾಗೇ ಇತ್ತು. ಆದರೆ ಒಂದು ತಿಂಗಳು ಕಳೆಯುತ್ತಿದ್ದಂತೆ ಅತ್ತೆಯ ಚುಚ್ಚು ಮಾತುಗಳು ಶುರುವಾಗಿದ್ದವು. ಕೊನೆಗೆ ಪರಿಸ್ಥಿತಿ ಹೇಗೆ ಎಂದರೆ ನಾವು ಮನೆ ಕೆಲಸ ಮಾಡದಿದ್ದರೆ ತಿನ್ನಲು ಸಹ ಕೊಡುತ್ತಿರಲಿಲ್ಲ. ಆದರೆ ಮಾವ ಹಾಗಲ್ಲ, ಅವರು ಯಾವಾಗಲೂ ನಮ್ಮ ಪರಾನೇ ಇರುತ್ತಿದ್ದರು. ನಮ್ಮ ವಿಷಯಕ್ಕೆ ಅತ್ತೆ ಮಾವ ಇಬ್ಬರು ತುಂಬ ಕಿತ್ತಾಡುತ್ತಿದ್ದರು. ಅದನ್ನೆಲ್ಲ ನೋಡಿ ಅಕ್ಕ ಹಾಗೂ ನಾನು ಮನೆ ಬಿಟ್ಟು ಯಾವುದಾದರೂ ಹಾಸ್ಟೆಲ್ ಅಥವಾ ಪಿ ಜಿ ಸೇರಿಕೊಳ್ಳಬೇಕು ಅಂತ ಅಂದುಕೊಂಡ್ವಿ. ಆದರೆ ಮಾವ, ನೋಡಮ್ಮ, ಇದು ನಿಮ್ಮೂರಲ್ಲ, ಬೇರೆ ಊರು. ಕಾಲ ತುಂಬ ಕೆಟ್ಟೋಗಿದೆ. ಅಲ್ಲಲ್ಲಿ ಅತ್ಯಾಚಾರ ಪ್ರಕರಣಗಳು ಜಾಸ್ತಿಯಾಗುತ್ತಿವೆ. ಹೀಗಿರುವಾಗ ಯಾವ ಧೈರ್ಯದ ಮೇಲೆ ನಿಮ್ಮನ್ನು ಹೊರಗೆ ಕಳುಹಿಸಲಿ? ಹೇಗಾದರೂ ಇನ್ನೊಂದು ಆರು ತಿಂಗಳು ಅಥವಾ ಒಂದು ವರ್ಷ ಸಹಿಸಿಬಿಡಿ. ಅಷ್ಟರಲ್ಲಿ ಒಂದು ಒಳ್ಳೆಯ ಹುಡುಗನನ್ನು ನೋಡಿ ರಮ್ಯಾಗೆ ಮದುವೆ ಮಾಡ್ತೀನಿ. ಆಮೇಲೆ ರಾಗಿಣಿಗೊಂದು ಏನಾದರೂ ಒಂದು ವ್ಯವಸ್ಥೆ ಮಾಡುವ. ಆಗ ಮಾತ್ರ ನನ್ನ ತಂಗಿ ಭಾವನ ಆತ್ಮಕ್ಕೆ ಶಾಂತಿ ಸಿಗುವುದು. ದಯವಿಟ್ಟು ಎಲ್ಲೂ ಹೋಗದೆ ಇನ್ನು ಸ್ವಲ್ಪ ದಿನ ಇಲ್ಲೇ ಇದ್ದು ಬಿಡಿ ಎಂದು ಕೈ ಮುಗಿದಿದ್ದರು. ಅವರಷ್ಟು ಕೇಳಿಕೊಂಡ ಮೇಲೆ ಇಲ್ಲ ಎನ್ನಲಾಗದೆ ಅಲ್ಲೇ ಉಳಿದುಕೊಂಡೆವು. ಮುಂದೊಂದು ದಿನ ಇದೇ ವಿಷಯಕ್ಕೆ ನಾವು ಪಶ್ಚಾತ್ತಾಪ ಪಡಬೇಕಾಗುತ್ತದೆ ಅಂತ ನಮಗೆ ಗೊತ್ತಾಗಲೇ ಇಲ್ಲ. ಇದೆಲ್ಲ ಮುಗಿದ ಸುಮಾರು ಒಂದು ವರ್ಷ ಕಳೆದಿತ್ತು. ಅಕ್ಕನಿಗೆ ಕ್ಯಾಂಪಸ್ ಸೆಲೆಕ್ಷನ್ನಲ್ಲಿ ಕೆಲಸ ಕೂಡ ಸಿಕ್ಕಿತು. ಆದರೆ ಅದೇ ದಿನವೇ ಒಂದಷ್ಟು ರೌಡಿಗಳು ಮಾವನ ಮನೆಗೆ ಬಂದು ಗಲಾಟೆ ಮಾಡತೊಡಗಿದರು. ಮಾವ ಅವರ ಬಳಿ ಸಾಲ ತೆಗೆದುಕೊಂಡಿದ್ದರಂತೆ. ಆದರೆ ಬಿಸಿನೆಸ್ ಲಾಸ್ ಆಗಿ ತೀರಿಸದೆ ಇದ್ದಿದ್ದರಿಂದ ಅವರ ಮನೆಯನ್ನು ವಶಪಡಿಸಿಕೊಳ್ಳಲು ಬಂದಿದ್ದರು. ಅವರು ಮಾವನ ಮೇಲೆ ಕೈ ಮಾಡಿದ್ದನ್ನು ಕಂಡ ಅಕ್ಕ ಅವರೊಂದಿಗೆ ವಾಗ್ವಾದಕ್ಕೆ ಇಳಿದಳು. ಕೊನೆಗವರು, ಅಷ್ಟೊಂದು ಮಾತನಾಡುವವಳು ನೀನು ಅವರ ಸಾಲವನ್ನು ತೀರಿಸುತ್ತೀಯಾ ಎಂದು ಕೇಳಿದರು. ಅಕ್ಕ ಕೂಡ ಅದಕ್ಕೆ ಒಪ್ಪಿಗೆ ಕೊಟ್ಟು ಬಿಟ್ಟಳು. ಅವಳ ಕೈಲಿದ್ದ ಕೆಲಸ ಹಾಗೂ ನಮ್ಮ ಆಸ್ತಿ ಅವಳಿಗೆ ಧೈರ್ಯ ಕೊಟ್ಟಿತು. ಹಾಗಾಗಿ ಅವರ ಬಳಿ ಸ್ವಲ್ಪ ಸಮಯಾವಕಾಶ ಕೇಳಿ ಅದನ್ನು ತೀರಿಸಲು ಒಪ್ಪಿಕೊಂಡಳು. ಆದರೆ ಅವರು ನಿನ್ನನ್ನು ಹೇಗೆ ನಂಬುವುದು ಎಂದು ಒಪ್ಪಿಕೊಂಡು ನಾಳೆ ಕೈಕೊಟ್ಟು ಓಡಿ ಹೋದರೆ ಅದಕ್ಕೆ ನೀನೇ ಈ ಸಾಲವನ್ನು ತೀರಿಸುತ್ತೀಯಾ ಅಂತ ಪತ್ರದಲ್ಲಿ ಬರೆದು ಕೊಡಬೇಕು ಎಂದು ಕಂಡೀಷನ್ ಹಾಕಿದರು. ಅಕ್ಕ ಅದಕ್ಕೆ ಒಪ್ಪಿಕೊಂಡ ಮೇಲೆ ನಾಳೆ ಕಾಗದ ಪತ್ರವನ್ನು ತರುವುದಾಗಿ ಹೇಳಿ ಹೋಗಿದ್ದರು. ಅವರು ಹೋದ ಕೂಡಲೇ ನಮ್ಮ ಬಳಿ ಬಂದ ಮಾವ, ನೀನ್ಯಾಕಮ್ಮ ಇದಕ್ಕೆಲ್ಲ ಒಪ್ಪಿಕೊಂಡೆ? ಮುಂದೆ ಬಾಳಿ ಬದುಕಬೇಕಾದ ಹುಡುಗಿ ನೀನು, ಹೀಗೆ ಸಾಲದ ಹೊರೆಯಲ್ಲಿ ಹೊತ್ತುಕೊಳ್ಳಬಾರದಿತ್ತು. ನಮ್ಮ ಜೀವನ ಹೇಗೋ ನಡೆಯುತ್ತಿತ್ತು ಎಂದು ಕಣ್ಣೀರು ಹಾಕಿದ್ದರು. ಅದಾದ ಮರುದಿನವೇ ಅವರು ಕಾಗದ ಪತ್ರಗಳೊಂದಿಗೆ ಬಂದಿದ್ದರು. ಅವರ ಬಳಿ ಕಾಗದ ಪತ್ರಗಳನ್ನು ಪಡೆದ ಮಾವ ಅದನ್ನು ಓದಿ ಎಲ್ಲ ಸರಿ ಇದೆ ಎಂದು ತಿಳಿಸಿದ ಕೂಡಲೇ ಅಕ್ಕ ಕೊಂಚವೂ ಯೋಚಿಸದೆ ಸಹಿ ಹಾಕಿಬಿಟ್ಟಳು. ಅಷ್ಟು ನಂಬಿಕೆ ಇತ್ತು ಅವಳಿಗೆ ಮಾವನ ಮೇಲೆ. ಆದರೆ ಅದೇ ಅವಳಿಗೆ ಉರುಳಾಯಿತು.
ಇದೆಲ್ಲ ಆಗಿ ಒಂದು ವಾರ ಆಗಿತ್ತಷ್ಟೆ. ಆಗ ಯಾವುದೋ ಒಬ್ಬ ವ್ಯಕ್ತಿ ನಮ್ಮ ಮನೆಗೆ ಬಂದಿದ್ದ. ಅವನನ್ನು ಆಧಾರದಿಂದ ಬರಮಾಡಿಕೊಂಡಿದ್ದ ಮಾವ ನಮ್ಮಿಬ್ಬರನ್ನು ಅವನೊಂದಿಗೆ ಹೋಗುವಂತೆ ಹೇಳಿದರು. ಇನ್ನು ನೀವೇನಿದ್ದರೂ ಅವನ ಸ್ವತ್ತು, ಅವನು ಹೇಳಿದಂತೆ ಕೇಳಿಕೊಂಡಿರಬೇಕು ಎಂದರು. ಅವರ ಮಾತು ಅರ್ಥವಾಗದೆ ಅವರೆಡೆಗೆ ನೋಡಿದವಳಿಗೆ, ಇನ್ನೂ ಅರ್ಥವಾಗಲಿಲ್ಲವ ನಿನಗೆ? ನಿಮ್ಮನ್ನು ಅವರಿಗೆ ಎರಡು ಕೋಟಿಗೆ ಮಾರಿದ್ದೀನಿ ಎಂದಾಗ ಧರೆಗಿಳಿದು ಹೋದೆವು. ಅಕ್ಕ ಅವರ ಕತ್ತಿನ ಪಟ್ಟಿ ಹಿಡಿದು ಚೆನ್ನಾಗಿ ಹೊಡೆದಿದ್ದಳು. ಹಾಗೂ ಅಲ್ಲಿಂದ ತಪ್ಪಿಸಿಕೊಂಡು ಹೋಗಲು ಪ್ರಯತ್ನಿಸಿದಾಗ ಆ ಅಪರಿಚಿತ ವ್ಯಕ್ತಿಯ ಕಡೆಯವರು ನಮ್ಮಿಬ್ಬರನ್ನು ಬಂಧಿಸಿದ್ದರು. ಕೊನೆಗೆ ನಿಮಗೆ ದುಡ್ಡು ತಾನೇ ಬೇಕು, ನಮ್ಮ ಆಸ್ತಿಯನ್ನೆಲ್ಲ ನಿಮ್ಮ ಹೆಸರಿಗೆ ಮಾಡಿಕೊಡುತ್ತೇವೆ, ಅದು ಕೋಟಿಗಿಂತಲೂ ಜಾಸ್ತಿ ಇದೆ, ಪ್ಲೀಸ್ ನಮ್ಮನ್ನು ಇಲ್ಲಿಂದ ಬಿಡಿಸಿ ಎಂದು ಕೇಳಿಕೊಂಡಿದ್ದಳು ಅಕ್ಕ. ಅದಕ್ಕವರು, ಯಾವ ಆಸ್ತಿ? ಆ ನಿಮ್ಮ ಆಸ್ತಿ ನನ್ನ ಕೈ ಸೇರಿ ಯಾವುದೋ ಕಾಲವಾಯಿತು. ಒಂದು ವಾರದ ಹಿಂದೆ ನೀನು ಸಹಿ ಮಾಡಿದ್ದು ಅದೇ ಪತ್ರಕ್ಕೆ. ಅಷ್ಟೇ ಅಲ್ಲ, ಅದರೊಟ್ಟಿಗೆ ಮತ್ತೊಂದು ಪತ್ರವು. ಅದರ ಪ್ರಕಾರ ನೀನು ಕೊನೆಯವರೆಗೂ ಇವರ ಕೈ ಕೆಳಗೆ ಕೆಲಸ ಮಾಡಬೇಕು ಎಂದು ಬರೆದಿದೆ. ಅದನ್ನು ನೀನೇ ಒಪ್ಪಿಕೊಂಡು ಸಹಿ ಹಾಕಿದೀಯ. ನೀನು ಅವರ ಕೋಟೆಯಿಂದ ತಪ್ಪಿಸಿಕೊಂಡು ಹೋಗಲು ಸಾಧ್ಯವಿಲ್ಲ. ಹಾಗೊಂದು ವೇಳೆ ಹೋದರೂ ಮತ್ತೆ ಆ ಕೋಟೆಗೆ ಸೇರಲೇಬೇಕು. ನಿನಗೆ ಬೇರೆ ದಾರಿ ಇಲ್ಲ. ಸುಮ್ಮನೆ ಹಠ ಬಿಟ್ಟು ಅವರು ಹೇಳಿದಂತೆ ಕೇಳು. ನೀನು ಕೂಡ ಕೈತುಂಬ ದುಡ್ಡು ಸಂಪಾದಿಸಿ ಸುಖವಾಗಿ ಇರಬಹುದು ಎಂದವರ ಮುಖಕ್ಕೆ ಉಗಿದಿದ್ದಳು. ನಾನು ಮಾತ್ರ ಮೂಕಳಾಗಿ ನಿಂತು ಬಿಟ್ಟಿದ್ದೆ. ಮೈಂಡ್ ಫುಲ್ ಬ್ಲ್ಯಾಂಕ್ ಆಗಿತ್ತು. ನಮ್ಮ ವಿರೋಧದ ನಡುವೆಯೂ ಅವರು ನಮ್ಮನ್ನು ಎಳೆದುಕೊಂಡು ಹೋಗಿದ್ದರು. ಸ್ವಲ್ಪ ದೂರ ಹೋಗುತ್ತಿದ್ದ ಹಾಗೆ ನಮ್ಮ ಕಣ್ಣಿಗೆ ಬಟ್ಟೆ ಕಟ್ಟಲಾಗಿತ್ತು. ಅವರು ಕಣ್ಣಿಗೆ ಕಟ್ಟಿದ ಬಟ್ಟೆಯನ್ನು ಬಿಚ್ಚಿದಾಗ ನಾವು ಒಂದು ಕೋಣೆಯಲ್ಲಿ ಇದ್ದೆವು. ಅವರು ನಮ್ಮನ್ನು ಅಲ್ಲಿ ಬಿಟ್ಟು ಲಾಕ್ ಮಾಡಿಕೊಂಡು ಹೋಗಿದ್ದರು. ಅಲ್ಲಿಂದ ತಪ್ಪಿಸಿಕೊಂಡು ಹೋಗಲು ಪ್ರಯತ್ನಿಸಿ ಸೋತೆವು. ಅಲ್ಲಿಗೆ ಹೋಗಿ ಎರಡು ದಿನವಾಗಿತ್ತು. ಅವರು ಒತ್ತು ಹೊತ್ತಿಗೆ ಊಟ ಕೊಡುತ್ತಿದ್ದರಾದರೂ ನಾವು ಅದನ್ನು ತಿನ್ನುತ್ತಿರಲಿಲ್ಲ. ಅವರು ಅದರಲ್ಲಿ ಏನಾದರೂ ಬೆರೆಸಿರಬಹುದು ಎಂಬ ಕಾರಣಕ್ಕೆ. ಮೂರನೆಯ ದಿನ ಇದ್ದಕ್ಕಿದ್ದಂತೆ ನನ್ನನ್ನು ಬೇರೆ ರೂಮ್ಗೆ ಶಿಫ್ಟ್ ಮಾಡಿದರು. ಅಂದು ರಾತ್ರಿ ಒಬ್ಬ ಕಾಮುಕನ ಆಗಮನವಾಗಿತ್ತು. ಹೇಗೋ ಅವನಿಂದ ತಪ್ಪಿಸಿಕೊಂಡು ಹೊಡೆದು ಕಳುಹಿಸಿದೆ. ಇದೇ ರೀತಿ ಎರಡು ದಿನವೂ ಆಯಿತು. ಒಂದು ಕಡೆ ಹೊಟ್ಟೆ ಹಸಿವು, ಮತ್ತೊಂದು ಕಡೆ ಕಾಮುಕರ ಹಸಿವು, ಎರಡು ಸಹಿಸಲಾಗದೆ ಬದುಕನ್ನೇ ಕೊನೆಗಾಣಿಸಿಕೊಳ್ಳಬೇಕು ಎಂದುಕೊಳ್ಳುವಾಗಲೇ ಒಬ್ಬ ವ್ಯಕ್ತಿ ಬಂದು ನನ್ನನ್ನು ಒಂದು ಚೇಂಬರ್ಗೆ ಕರೆದೊಯ್ದಿದ್ದ. ಅಲ್ಲಿ ಅಕ್ಕನನ್ನು ನೋಡಿ ಖುಷಿಯಾಯಿತು. ಜೊತೆಗೆ ಧೈರ್ಯವೂ ಬಂತು. ಅಕ್ಕ ನನ್ನ ಸುರಕ್ಷತೆಯ ಬಗ್ಗೆ ವಿಚಾರಿಸಿದಳು. ನಾನು ಸಹ. ಇಬ್ಬರು ಇನ್ನು ಸುರಕ್ಷಿತವಾಗಿಯೇ ಇರುವುದು ತಿಳಿದು ಕೊಂಚ ನೆಮ್ಮದಿಯಾಯಿತು. ಆಗಲೇ ಬಂದಿದ್ದ ಆ ಎಲ್ಲ ಕೆಲಸಗಳ ರೂವಾರಿ ಕಮ್ ಬಾಸ್ ಅವನನ್ನು ನೋಡಿ ನಿಜಕ್ಕೂ ಆಶ್ಚರ್ಯವಾಗಿತ್ತು. ಏಕೆಂದರೆ ಅವನು ಬೇರೆ ಯಾರೋ ಅಲ್ಲ, famous youth business icon Shakti Prasad. ಹೊರಗಡೆ ಎಲ್ಲರೂ ಅವನನ್ನು ಬಿಸಿನೆಸ್ ಐಕಾನ್ ಎಂದು ಗುರುತಿಸಿದರೆ ರೆಡ್ ಲೈಟ್ ಏರಿಯಾಗಳಲ್ಲಿ ಅವನನ್ನು ಚೆನ್ನೈ ಕಾ ಬಾದ್ಶಾ ಅಂತಲೇ ಕರೆಯುತ್ತಾರೆ. ಬಾದ್ಶಾನ ಬಗ್ಗೆ ಅಲ್ಪ ಸ್ವಲ್ಪ ಕೇಳಿದ್ದೆ, ಆದರೆ ಅವನು ಹಾಗೂ ಶಕ್ತಿ ಇಬ್ಬರು ಒಬ್ಬರೇ ಅಂತ ತಿಳಿದಿದ್ದು ಅವತ್ತೇ.
ನನ್ನಂತೆ ಅಕ್ಕ ಕೂಡ ಶಾಕ್ನಲ್ಲಿ ನಿಂತು ಬಿಟ್ಟಿದ್ದಳು. ಅದನ್ನು ಕಂಡು ಅವನೇ ಬಂದು ಅವಳೊಡನೆ ಮಾತನಾಡಿದ. ಹಲೋ my dear princess ಎಂದು ಆಶ್ಚರ್ಯವಾದರೂ ಬಹುಶಃ ಅವನು ಎಲ್ಲ ಹುಡುಗಿಯರನ್ನು ಹಾಗೆ ಮಾತನಾಡಿಸುತ್ತಾನೆ ಎಂದುಕೊಂಡಿದ್ದೆ. ಆದರೆ ನಂತರವೇ ತಿಳಿದಿದ್ದು ಅವನಿಗೂ ಅಕ್ಕನಿಗೂ ಮೊದಲೇ ಮುಖ ಪರಿಚಯವಿದೆ ಎಂದು. ಚೆನ್ನೈಗೆ ಬಂದ ಹೊಸತರಲ್ಲಿ ಅಕ್ಕ ಅವಳ ಸ್ನೇಹಿತರ ಬಲವಂತಕ್ಕೆ ಒಮ್ಮೆ ಪಬ್ಗೆ ಹೋಗಿದ್ದಳು. ಅದೇ ದಿನ ಶಕ್ತಿ ಕೂಡ ಅದೇ ಪಬ್ಗೆ ಬಂದಿದ್ದನಂತೆ ಪಾರ್ಟಿ ಮಾಡಲು. ಪಾರ್ಟಿಯಲ್ಲಿ ಕಂಠಪೂರ್ತಿ ಕುಡಿದು ಮಿಸ್ಬಿಹೇವ್ ಮಾಡಿದ್ದಕ್ಕೆ ಅಕ್ಕ ಅವನಿಗೆ ಎಲ್ಲರ ಮುಂದೆ ಕಪಾಳಕ್ಕೆ ಹೊಡೆದು ಅವಮಾನ ಮಾಡಿದಳಂತೆ. ಅದರ ಪರಿಣಾಮವೇ ಇಂದಿನ ನಮ್ಮ ಪರಿಸ್ಥಿತಿ ಎಂದು ತಿಳಿಯಲು ಹೆಚ್ಚು ಹೊತ್ತು ಹಿಡಿಯಲಿಲ್ಲ. ಅವನು ಹತ್ತಿರ ಬಂದ ಕೂಡಲೇ ಅಕ್ಕ ಅವನಿಗೆ ಚೆನ್ನಾಗಿ ಬೈದು ಚೀಮಾರಿ ಹಾಕಿದಳು. ಆದರೆ ಆ ಕೋಟೆಯಿಂದ ತಪ್ಪಿಸಿಕೊಂಡು ಹೋಗಲು ಅವನ ಮುಂದೆ ಶರಣಾಗದೆ ಅವಳಿಗೆ ಬೇರೆ ದಾರಿ ಇರಲಿಲ್ಲ. ಅದರಲ್ಲೂ ಮುಖ್ಯವಾಗಿ ನನಗಾಗಿ ಅವನ ಮುಂದೆ ಸೋಲೊಪ್ಪಿಬಿಟ್ಟಳು. ಪ್ಲೀಸ್, ನಾನು ಅಂದಿದ್ದಕ್ಕೆಲ್ಲ ನಿನ್ನ ಬಳಿ ಕ್ಷಮೆ ಕೇಳುತ್ತೇನೆ. ಮೈ ಮಾರಿಕೊಳ್ಳುವ ಕೆಲಸವೊಂದನ್ನು ಬಿಟ್ಟು ಬೇರೆ ಏನೇ ಕೆಲಸ ಹೇಳಿದರೂ ಮಾಡುತ್ತೇನೆ. ಬೇಕಾದರೆ ಜೀವನ ಪೂರ್ತಿ ನಿನ್ನ ಜೀತದಳಾಗಿ ದುಡಿಯುತ್ತೇನೆ. ಆದರೆ ನನ್ನ ತಂಗಿಯನ್ನು ಮಾತ್ರ ಇಲ್ಲಿಂದ ಬಿಟ್ಟು ಬಿಡು ಪ್ಲೀಸ್ ಎಂದು ಅಂಗಲಾಚಿ ಬೇಡಿಕೊಂಡಿದ್ದಳು ನನ್ನ ಅಕ್ಕ. ಅವಳ ಮಾತಿಗೆ ನಕ್ಕವನು ಈಗ ಮಜಾ ಬರ್ತಾ ಇದೆ ಎನ್ನುತ್ತಾ ಯಾರನ್ನು ಒಳಗೆ ಕರೆದಿದ್ದ. ಅವನು ಶಕ್ತಿಯ ಬಲಗೈ ಬಂಟ ಅಬ್ದುಲ್. ಅವನು ಒಳಗೆ ಬಂದ ಕೂಡಲೇ ಅಬ್ದುಲ್, ಇದೇ ಹುಡುಗಿಯನ್ನು ನಾನು ಹೇಳಿದ್ದು, ನಮ್ಮ ಕೆಲಸಕ್ಕೆ ಸರಿಯಾಗಿ ಸೂಟ್ ಆಗ್ತಾಳೆ ಎಂದವನು ಅಕ್ಕನ ಬಳಿ ಬಂದು, ನೀನು ನಾಳೆಯೇ ಇವನೊಂದಿಗೆ ಬೆಂಗಳೂರಿಗೆ ಹೋಗಬೇಕು. ಅಲ್ಲಿ ನಿನ್ನ ಕೆಲಸ ಏನು ಅಂತ ಅವನೇ ತಿಳಿಸುತ್ತಾನೆ. ಕೆಲವು ವರ್ಷಗಳು ಅವನು ಹೇಳಿದ ಕೆಲಸ ಮಾಡಿ ನಂತರ ಇಲ್ಲಿಗೆ ಹಿಂದಿರುಗಬೇಕು. ಇಲ್ಲಿ ನಿನಗಾಗಿ ಅಂತ ಒಂದು ಪರ್ಮನೆಂಟ್ ಪೋಸ್ಟ್ ಕಾಯುತ್ತಿದೆ. ಯಾವುದು ಗೊತ್ತಾ? ನನ್ನ ಹೆಂಡತಿಯ ಪಟ್ಟ. ಹೌದು, ನೀನು ನನ್ನನ್ನು ಮದುವೆಯಾಗಬೇಕು. ಪ್ರತಿದಿನವೂ ನಿನ್ನನ್ನು ಅಣು ಅಣುವಾಗಿ ಅನುಭವಿಸಿ ನರಳಿಸಬೇಕು ನಾನು ಎಂದು ತನ್ನ ಕಾಮದ ಕ ದೃಷ್ಟಿಯಿಂದ ಅವಳತ್ತ ಹರಿಸಿದ್ದ. ನಂತರ ಈಗಲೇ ನಿನ್ನನ್ನು ಮದುವೆಯಾಗುವ ಯೋಚನೆ ಇತ್ತು. ಆದರೆ ಈಗ ನನಗೆ ಕೈತುಂಬ ಕೆಲಸವಿದೆ. ಈ ಸಮಯದಲ್ಲಿ ನಿನ್ನನ್ನು ಪೂರ್ತಿಯಾಗಿ ಅನುಭವಿಸೋಕೆ ಆಗಲ್ಲ. ಅದಕ್ಕೆ ಒಂದು ಸಣ್ಣ ಬ್ರೇಕ್. ಜೊತೆಗೆ ನೀನು ಮಾಡಿದ ಅವಮಾನಕ್ಕೆ ನಾನು ಕೊಡುತ್ತಿರುವ ಸಣ್ಣ ಶಿಕ್ಷೆ ಅಂದುಕೋ. ಏಕೆಂದರೆ ನಿನ್ನ ನಿಜವಾದ ಶಿಕ್ಷೆ ನಮ್ಮ ಮದುವೆಯ ನಂತರ ಶುರುವಾಗುತ್ತದೆ ಎಂದಿದ್ದ. ಅಕ್ಕ ಮಾತ್ರ ಅವನು ಅಷ್ಟು ಹತ್ತಿರ ಸುಳಿದಾಗಲೂ ಕೊಂಚ ಮಿಸುಕಾಡದೆ ಉಸಿರು ಬಿಗಿ ಹಿಡಿದು ನಿಂತಿದ್ದಳು. ಅವನು ಮತ್ತೊಮ್ಮೆ ಅವಳನ್ನು ಹೊರಡಲು ಹೇಳಿದಾಗ, ನನ್ನ ತಂಗಿ, ಅವಳನ್ನು ನನ್ನ ಜೊತೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಅಕ್ಕ ಕೇಳಿದ್ದಕ್ಕೆ ಆದರೆ ಅವನು ಸುತಾರಾಂ ಒಪ್ಪಲಿಲ್ಲ. ನೀನು ನಿನ್ನ ತಂಗಿ ಇಬ್ಬರು ಎಸ್ಕೇಪ್ ಆದರೆ ಏನು ಮಾಡುವುದು? ಅದಕ್ಕೆ ನಿನ್ನ ತಂಗಿ ನನ್ನ ಭದ್ರಕೋಟೆಯಲ್ಲಿ ಸುರಕ್ಷಿತವಾಗಿರುತ್ತಾಳೆ ಎಂದಾಗ ನಮ್ಮಿಬ್ಬರಿಗೂ ದಿಗಿಲಾಗಿತ್ತು. ಅದನ್ನು ಕಂಡು ಅವನಿಗೇನನಿಸಿತೋ ಏನೋ, ಅಷ್ಟೊಂದು ಯೋಚಿಸುವ ಅಗತ್ಯವಿಲ್ಲ, ಅವಳಿಗೆ ನನ್ನಿಂದ ಯಾವ ತೊಂದರೆಯೂ ಆಗುವುದಿಲ್ಲ. ಅಷ್ಟೇ ಅಲ್ಲ, ಅವಳು ಇಷ್ಟಪಟ್ಟ ಹಾಗೆ ಅವಳನ್ನು ಡಾಕ್ಟರ್ ಕೂಡ ಮಾಡುತ್ತೇನೆ. ಇದು ನಾನು ನಿನಗೆ ಕೊಡುತ್ತಿರುವ ಮಾತು. ಈ ಬಾದ್ಶಾ ಒಮ್ಮೆ ಮಾತು ಕೊಟ್ಟರೆ ಅದನ್ನು ಜೀವ ಕೊಟ್ಟಾದರೂ ಉಳಿಸಿಕೊಳ್ಳುತ್ತಾನೆ. ಆದರೆ ನೀನೇನಾದರೂ ನಮಗೆ ಮೋಸ ಮಾಡಿ ತಪ್ಪಿಸಿಕೊಂಡು ಹೋಗಲು ನೋಡಿದರೆ ನಿನ್ನ ತಂಗಿಯನ್ನೇ ದಂಧೆಗಿಳಿಸಬೇಕಾಗುತ್ತದೆ, ಹುಷಾರ್ ಎಂದು ಎಚ್ಚರಿಕೆ ಕೊಟ್ಟು ಅವಳನ್ನು ಕಳುಹಿಸಿದ.
ನನಗೆ ಅಲ್ಲಿ ಉಳಿದುಕೊಳ್ಳಲು ಭಯವಿದ್ದರೂ ಬೇರೆ ದಾರಿ ಇರಲಿಲ್ಲ. ಆದರೆ ಒಂದೇ ವಾರದಲ್ಲಿ ನನ್ನ ಭಯವೆಲ್ಲ ಓಡಿ ಹೋಗಿತ್ತು. ಏಕೆಂದರೆ ಅವನು ಹೇಳಿದಂತೆ ನನ್ನನ್ನು ಚೆನ್ನಾಗಿಯೇ ನೋಡಿಕೊಂಡ. ಜೊತೆಗೆ M B B S seat ಕೂಡ ಕೊಡಿಸಿ ಓದಿಸಿದ. ಎಂದಿಗೂ ಅಪ್ಪಿತಪ್ಪಿಯೂ ನನ್ನ ಮೇಲೆ ಕೆಟ್ಟ ದೃಷ್ಟಿ ಹರಿಸಲಿಲ್ಲ. ನಿಜಕ್ಕೂ ಅವನು ಒಳ್ಳೆಯವನೋ ಕೆಟ್ಟವನೋ ಒಂದು ತಿಳಿಯದಾಗಿತ್ತು. ಅಕ್ಕ ಯಾವ ಕೆಲಸ ಮಾಡುತ್ತಿರುವೆ ಎಂದು ಸಹ ನನಗೆ ಗೊತ್ತಿರಲಿಲ್ಲ. ಆದರೆ ತಿಂಗಳಿಗೊಮ್ಮೆ ಅವಳಿಂದ ಕರೆ ಬರುತ್ತಿತ್ತು. ಅದು ಕೂಡ ಕೇವಲ ಕುಶಲೋಪರಿ ವಿಚಾರಿಸಿಕೊಳ್ಳಲು ಅಷ್ಟೇ. ಏಕೆಂದರೆ ನಾವಿಬ್ಬರು ಅವರ ಸಮ್ಮುಖದಲ್ಲಿ ಲೌಡ್ ಸ್ಪೀಕರ್ ಆನ್ ಮಾಡಿಯೇ ಮಾತನಾಡಬೇಕಿತ್ತು. ಹೀಗೆ ಮೂರು ವರ್ಷ ಎಲ್ಲವೂ ಸರಿಯಾಗಿ ನಡೆಯಿತು. ಆದರೆ ಅದೊಂದು ದಿನ ಶಕ್ತಿ ತುಂಬ ಕೋಪದಲ್ಲಿ ಬಂದು ನನ್ನನ್ನು ಅವನ ಮನೆಗೆ ಕರೆದೊಯ್ದಿದ್ದ. ಆಗಲೇ ನನಗೂ ತಿಳಿದಿದ್ದು ಅಕ್ಕ ಅವರಿಂದ ತಪ್ಪಿಸಿಕೊಂಡು ಹೋಗಿದ್ದಾಳೆಂದು. ಅದನ್ನು ಕೇಳಿ ಖುಷಿಯಾದರೂ ನನ್ನ ಮುಂದಿನ ಪರಿಸ್ಥಿತಿ ನೆನೆದು ಭಯವಾಗಿತ್ತು. ತಕ್ಷಣವೇ ಅವನ ಕಾಲು ಹಿಡಿದು ಕೇಳಿಕೊಂಡಿದ್ದೆ, ನನ್ನನ್ನು ದಂಧೆಗೆ ಇಳಿಸಬೇಡವೆಂದು. ಕ್ಷಣವೇ ತನ್ನಿಂದ ಹಿಂದೆ ಸರಿದವನು, ಸರಿ ಆಯಿತು, ಆದರೆ ನೀನು ನಿನ್ನಕ್ಕ ಮಾಡುತ್ತಿದ್ದ ಕೆಲಸವನ್ನು ಮುಂದುವರಿಸಬೇಕು ಎಂದು ಹೇಳಿದ. ನಾನು ಸಹ ಅದಕ್ಕೆ ಒಪ್ಪಿಕೊಂಡಿದ್ದೆ. ನಂತರವೇ ನನಗೂ ತಿಳಿದಿದ್ದು ಅಕ್ಕ ಯಾವ ಕೆಲಸ ಮಾಡುತ್ತಿದ್ದಾಳೆಂದು. ಶ್ರೀಮಂತ ಹುಡುಗರನ್ನು ಪ್ರೀತಿಯ ಹೆಸರಿನಲ್ಲಿ ಮೋಸ ಮಾಡಿ ಅವರ ಆಸ್ತಿಯನ್ನೆಲ್ಲ ಕಬಳಿಸಿ ಅವರು ಬೀದಿಗೆ ತರುವುದೇ ಅವಳ ಕೆಲಸವಾಗಿತ್ತು. ಅದನ್ನು ಕೇಳಿ ಏನು ಹೇಳಬೇಕೆಂದು ತಿಳಿಯಲಿಲ್ಲ ನನಗೆ. ಆ ಕ್ಷಣಕ್ಕೆ ಅವರು ಹೇಳಿದ್ದಕ್ಕೆಲ್ಲ ಒಪ್ಪಿಕೊಂಡು ಅಂದು ರಾತ್ರಿ ಅಲ್ಲಿಂದ ಎಸ್ಕೇಪ್ ಆಗಲು ನಿರ್ಧರಿಸಿದೆ. ಅದಕ್ಕಾಗಿ ನನ್ನ ಗೆಳೆಯನ ಸಹಾಯವನ್ನು ಸಹ ಪಡೆದೆ. ಆದರೆ ಅಲ್ಲಿ ಆಗಿದ್ದೇ ಬೇರೆ. ನನ್ನ ಗೆಳೆಯ ಕೂಡ ಅವರ ಕಡೆಯವನೇ ಆಗಿದ್ದ. ನನ್ನನ್ನು ಅವರಿಗೆ ತಂದೊಪ್ಪಿಸಿ ಅವರಿಂದ ಹಣ ಪಡೆದು ಹೊರಟು ಹೋದ. ಆ ಕ್ಷಣ ನಾನು ನನ್ನ ಮುಂದಿನ ಬದುಕನ್ನು ನೆನೆದು ನಡುಗತೊಡಗಿದ್ದೆ. ಮತ್ತೆ ಸಿಕ್ಕಿ ಬಿದ್ದವಳನ್ನು ಕರೆದುಕೊಂಡು ಹೋಗಿ ಒಂದು ಕತ್ತಲ ಕೋಣೆಗೆ ತಳ್ಳಿದರು. ಎರಡು ದಿನಗಳ ಕಾಲ ಕತ್ತಲ ಕೋಣೆಯಲ್ಲಿ ಅನ್ನ ನೀರು ಇಲ್ಲದೆ ನಿತ್ರಾಣಲಾದವಳಿಗೆ ಮೂರನೆಯ ದಿನ ಆ ಕೋಣೆಯಿಂದ ಮುಕ್ತಿ ಸಿಕ್ಕಿತು. ಹೊರಗೆ ಬಂದ ಮೇಲೆ ಹಸಿವನ್ನು ತಾಳಲಾರದೆ ಅವರು ಕೊಟ್ಟ ಊಟವನ್ನು ಪೂರ್ತಿ ತಿಂದವಳು. ನಂತರ ಅವರು ಒಂದು ತುಂಡು ಬಟ್ಟೆ ಕೊಟ್ಟು ಅದನ್ನು ಹಾಕಿಕೊಂಡು ಬರಲು ಹೇಳಿದರು. ಅವಳು ಸಹ ವಿಧಿಯಿಲ್ಲದೆ ಮುಜುಗರದಿಂದಲೇ ಆ ಬಟ್ಟೆಯನ್ನು ತೊಟ್ಟು ಬಂದಿದ್ದಳು. ಅವಳನ್ನು ಒಂದು ಕೋಣೆಯ ಒಳಗೆ ಕಳುಹಿಸಿದ್ದರು. ಅದೊಂದು ಗಾಜಿನ ಕೋಣೆ. ಸುತ್ತಲೂ ನಾಲ್ಕು ಕಡೆಯೂ ಗಾಜಿನಿಂದಲೇ ನಿರ್ಮಿಸಲಾಗಿತ್ತು. ಗಾಜಿನ ಈ ಬದಿಗೆ ಅವಳಿದ್ದರೆ ಮತ್ತೊಂದು ಬದಿಗೆ ಶಕ್ತಿ ಕೆಲವು ಜನರೊಂದಿಗೆ ಕುಳಿತು ಮಾತನಾಡತೊಡಗಿದ್ದ. ಅವರೆಲ್ಲ ಸೂಟು ಬೂಟು ಧರಿಸಿ ಒಳ್ಳೆ ಬಿಸಿನೆಸ್ ಮ್ಯಾನ್ಗಳ ರೀತಿ ಕಾಣುತ್ತಿದ್ದರು. ಕೆಲ ಹೊತ್ತು ಮಾತನಾಡಿದ ಮೇಲೆ ಎಲ್ಲರೂ ಒಮ್ಮೆ ರಾಗಿಣಿಯ ಕಡೆಗೆ ನೋಡಿದ್ದರು. ಅವರ ದೃಷ್ಟಿ ಕಾಮದಿಂದ ಕೂಡಿರುವುದು ತಿಳಿಯದೆ ಹೆಚ್ಚು ಸಮಯ ಹಿಡಿಸಲಿಲ್ಲ ರಾಗಿಣಿಗೆ. ಅದು ತಿಳಿದ ಕೂಡಲೇ ತನ್ನ ಮೈಯನ್ನು ತನ್ನ ಎರಡು ಕೈಗಳಿಂದ ಮುಚ್ಚಿಕೊಳ್ಳತೊಡಗಿದಳು. ಕೆಲ ನಿಮಿಷ ಅವಳನ್ನು ನೋಡಿದ ಮೇಲೆ ಅವರೆಲ್ಲ ಮತ್ತೇನು ಮಾತನಾಡಿಕೊಳ್ಳತೊಡಗಿದರು. ಸ್ವಲ್ಪ ಸಮಯದ ನಂತರ ಎಲ್ಲರೂ ಹೊರ ಹೋದರೆ ಒಬ್ಬ ವ್ಯಕ್ತಿ ಮಾತ್ರ ಅಲ್ಲೇ ಉಳಿದು ಶಕ್ತಿಗೆ ಹ್ಯಾಂಡ್ ಮಾಡಿ ಅವನು ತಂದಿದ್ದ ಸೂಟ್ಕೇಸ್ ಒಂದನ್ನು ಕೊಟ್ಟು ಮತ್ತೆ ಅವಳ ಕಡೆ ಒಂದು ಮಾದಕ ನೋಟ ಬೀರಿ ಹೊರಟು ಹೋಗಿದ್ದ. ಇದಾದ ನಂತರ ಅವಳನ್ನು ಒಂದು ರೂಮ್ಗೆ ಶಿಫ್ಟ್ ಮಾಡಲಾಯಿತು. ಆ ರೂಮ್ಗೆ ಬಾಗಿಲು ಬಿಟ್ಟರೆ ಕಿಟಕಿಗಳು ಸಹ ಇರಲಿಲ್ಲ. ರೂಮನ್ನು ಹೊರಗಿನಿಂದ ಲಾಕ್ ಮಾಡಲಾಗಿತ್ತು. ಆದರೆ ಈ ರೂಮ್ನಲ್ಲಿ ಕತ್ತಲಿರಲಿಲ್ಲ ಎನ್ನುವುದೇ ಕೊಂಚ ಸಮಾಧಾನ ತಂದಿತ್ತು.
ಸ್ವಲ್ಪ ಸಮಯದ ನಂತರ ಒಬ್ಬಳು ಹುಡುಗಿ ಬಂದು ಇವಳಿಗೆ ಅಲಂಕಾರ ಮಾಡತೊಡಗಿದಳು. ಏಕೆಂದರೆ ಕೇಳಿದ್ದಕ್ಕೆ ಇನ್ನೊಂದು ಗಂಟೆಯಲ್ಲಿ ನಿಮ್ಮ ಮದುವೆ ಇದೆ ಎಂದವರ ಮಾತು ಕೇಳಿ ಹೌಹಾರಿದಳು. ಅಲಂಕಾರ ಮಾಡಿಸಿಕೊಳ್ಳಲು ನಿರಾಕರಿಸಿದಾಗ ಹೊರಗಿದ್ದ ಬಾಡಿಗಾರ್ಡ್ಸ್ ಒಬ್ಬ ಬಂದು ಅವಳನ್ನು ಎದುರಿಸಿದ. ಅವಳು ಅದಕ್ಕೂ ಜಗ್ಗದಿದ್ದಾಗ ಶಕ್ತಿನೇ ಬರಬೇಕಾಯಿತು. ಮೊದಲು ಅವಳನ್ನು ಅನುನಯಿಸಲು ಪ್ರಯತ್ನಿಸಿ ಸೋತು ಕೊನೆಗೆ ಬೈದರೂ ಒಪ್ಪದಿದ್ದಾಗ ಅವಳ ಮೇಲೆ ಕೈ ಮಾಡಿದ. ಮೊದಲೇ ಸರಿಯಾಗಿ ತಿನ್ನದೆ ನಿತ್ರಾಣಳಾಗಿದ್ದವಳು ಅವನ ಹೊಡೆತಕ್ಕೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದಳು. ಅವಳಿಗೆ ಎಚ್ಚರವಾಗಿ ಕಣ್ಣು ಬಿಟ್ಟಾಗ ಅವಳಿದ್ದಿದ್ದು ಮಧುಮಂಚದಲ್ಲಿ. ತನ್ನನ್ನು ತಾನು ನೋಡಿಕೊಂಡಾಗ ಕಂಡದ್ದು ಮದುಮಗಳ ಅಲಂಕಾರದಲ್ಲಿರುವವಳ ಕೊರಳಲ್ಲಿ ಅದಾಗಲೇ ತಾಳಿ ರಾರಾಜಿಸುತ್ತಿತ್ತು. ಆದರೆ ಸುತ್ತಲಿನ ಅಲಂಕಾರ ಹಾಗೂ ತನ್ನನ್ನು ಸೂಕ್ಷ್ಮವಾಗಿ ನೋಡಿಕೊಂಡವಳಿಗೆ ಇನ್ನೂ ಮೊದಲ ರಾತ್ರಿ ಆಗಿಲ್ಲ ಎಂಬುದೇ ದೊಡ್ಡ ಸಮಾಧಾನ ತಂದಿತ್ತು. ಹೇಗಾದರೂ ಇಲ್ಲಿಂದ ತಪ್ಪಿಸಿಕೊಳ್ಳಬೇಕು ಎಂದುಕೊಂಡವಳು ಸುತ್ತಲೂ ಒಮ್ಮೆ ನೋಡಿದಳು. ಅದು ಮನೆಯಲ್ಲಿರುವ ಮಾಮೂಲಿ ಕೋಣೆಯಂತಿತ್ತು. ಮಂಚದ ಪಕ್ಕದಲ್ಲಿ ಒಂದು ಟೇಬಲ್, ಒಂದು ಕಡೆ ಕಬೋರ್ಡ್, ಮತ್ತೊಂದು ಕಡೆ ಅಟ್ಯಾಚ್ಡ್ ಬಾತ್ರೂಮ್ ಎಲ್ಲವೂ ಇತ್ತು. ಅದನ್ನು ಕಂಡವಳು ತಾನು ಇಲ್ಲಿಂದ ತಪ್ಪಿಸಿಕೊಳ್ಳಲು ಏನಾದರೂ ಸಿಗಬಹುದೇ ಎಂದು ಹುಡುಕತೊಡಗಿದಳು. ಪಕ್ಕದಲ್ಲಿದ್ದ ಡ್ರಾಯರ್ ನೋಡಿದವಳಿಗೆ ಕಂಡದ್ದು ಫಸ್ಟ್ ಏಡ್ ಬಾಕ್ಸ್ ಹಾಗೂ ಒಂದಷ್ಟು ಮಾತ್ರೆಗಳ ಶೀಟ್ಗಳು, ಜೊತೆಗೆ ಒಂದಷ್ಟು ಸ್ಲೀಪಿಂಗ್ ಟ್ಯಾಬ್ಲೆಟ್ಗಳು. ಮೊದಲೇ ಮೆಡಿಕಲ್ ಸ್ಟೂಡೆಂಟ್ ಆಗಿದ್ದ ಅವಳಿಗೆ ಆ ಮಾತ್ರೆಗಳನ್ನು ನೋಡಿದ ಕೂಡಲೇ ತಿಳಿಯಿತು ಅವು ನಿದ್ದೆ ಮಾತ್ರೆ ಎಂದು. ಅದರಲ್ಲಿ ಒಂದಷ್ಟು ಮಾತ್ರೆಗಳನ್ನು ಮೊದಲ ರಾತ್ರಿಗೆಂದು ಟೇಬಲ್ ಮೇಲೆ ಇರಿಸಿದ್ದ ಹಾಲಿನಲ್ಲಿ ಬೆರೆಸಿಟ್ಟಳು. ಹಾಗೂ ಅಲ್ಲೇ ಇದ್ದ ಡ್ರೆಸ್ಸಿಂಗ್ ಟೇಬಲ್ ಬಳಿ ಬಂದು ತನ್ನ ಮುಖವನ್ನು ನಾಗವಲ್ಲಿ ವೇಷಕ್ಕೆ ಬದಲಾಯಿಸಿಕೊಂಡವಳು ಯಾರೋ ಬರುವ ಸದ್ದಾದಾಗ ಬಾಗಿಲ ಹಿಂದೆ ಅಡಗಿಕೊಂಡಳು. ಸ್ವಲ್ಪ ಸಮಯದಲ್ಲಿ ರೂಮ್ ಒಳಗೆ ಬಂದ ಒಬ್ಬ ವ್ಯಕ್ತಿ ಬಾಗಿಲು ಹಾಕಿ ಚಿಲಕ ಹಾಕಿದ್ದವನೇ ಬಾಗಿಲ ಹಿಂದಿದ್ದ ರಾಗಿಣಿಯನ್ನು ಕಂಡು ಹೌಹಾರಿ ಕಿರುಚಿಕೊಂಡಿದ್ದ. ಅವನ ಕೂಗಾಟ ಕೇಳಿ ಅಲ್ಲಿಗೆ ಬಂದ ಶಕ್ತಿ ಬಾಗಿಲು ಬಡಿಯತೊಡಗಿದ್ದ. ಬಾಗಿಲು ತೆರೆದ ಕೂಡಲೇ ಒಳಗೆ ಬಂದವನು ಅವಳಿದ್ದ ಅವತಾರ ಕಂಡೇ ಊಹಿಸಿದ್ದ ಅಲ್ಲೇನೋ ನಡೆದಿರಬಹುದು ಎಂದು. ನೋಡು ರಾಗಿಣಿ, ನೀನು ಹೀಗೆಲ್ಲ ಆಡಿದ್ದರೆ ಏನು ಪ್ರಯೋಜನವಿಲ್ಲ. ಇಲ್ಲಿಂದ ತಪ್ಪಿಸಿಕೊಂಡು ನೋ ಹೋಗಲು ನಿನ್ನಿಂದ ಸಾಧ್ಯವಿಲ್ಲ. ಸುಮ್ಮನೆ ಏನೇನೋ ಮಾಡಿ ಮತ್ತಷ್ಟು ಅಪಾಯವನ್ನು ಮೈಮೇಲೆ ಎಳೆದುಕೊಳ್ಳಬೇಡ ಎಂದವನು ಆ ವ್ಯಕ್ತಿಯ ಕಡೆ ತಿರುಗಿ ಅವಳನ್ನು ಸ್ವಲ್ಪ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡು, ತುಂಬ ಚಾಲಾಕಿ ಇದ್ದಾಳೆ, ಪರಿಸ್ಥಿತಿ ಕೈ ಮೀರಿದರೆ ಇದನ್ನು ಉಪಯೋಗಿಸು ಅಂತ ಹೇಳಿ ಅವನ ಕೈಗೆ ಸಿರಿಂಜ್ ಒಂದನ್ನು ಕೊಟ್ಟು ನಂತರ ನಾನು ಹೊರಡುತ್ತೇನೆ, ಮುಖ್ಯವಾದ ಕೆಲಸ ಒಂದಿದೆ, ನಿನಗೆ ಬೇಕಾದರೆ ನನ್ನ ಬಾಡಿಗಾರ್ಡ್ಸನ್ನು ಇಲ್ಲೇ ಬಿಟ್ಟು ಹೋಗುತ್ತೇನೆ ಎಂದಿದ್ದ. ಅದಕ್ಕೆ ನಕ್ಕ ಆ ವ್ಯಕ್ತಿ, ಬೇಡ ಬೇಡ, ಅವರೆಲ್ಲ ಇದ್ದರೆ ನನಗೆ ಸರಿ ಹೋಗಲ್ಲ, ಹಾಗೂ ನನಗೆ ಸಹಾಯ ಬೇಕೆಂದರೆ ನಮ್ಮ ಸೆಕ್ಯೂರಿಟಿ ಇದ್ದಾನೆ, ಅದರೊಟ್ಟಿಗೆ ಇದು ಇದೆಯಲ್ಲ, ಅಷ್ಟು ಸಾಕು ಎನ್ನುತ್ತಾ ಅವನು ಕೊಟ್ಟ ಸಿರಿಂಜನ್ನು ತನ್ನ ಜೇಬಿಗಿಳಿಸಿದ. ಅದನ್ನು ನೋಡಿಯೇ ರಾಗಿಣಿಗೆ ಜೀವ ಬಾಯಿಗೆ ಬಂದ ಹಾಗಾಗಿತ್ತು. ಆದರೂ ಅದನ್ನು ತೋರಗೊಡದೆ ನಿಂತಿದ್ದಳು. ಶಕ್ತಿಯನ್ನು ಕಳುಹಿಸಿ ಬಾಗಿಲು ಹಾಕಿ ಬಂದವನು, ರಾತ್ರಿಯೆಲ್ಲ ಈ ನಿನ್ನ ಅವತಾರ ನೋಡುವಷ್ಟು ಪೇಷನ್ಸ್ ನನಗಿಲ್ಲ, ಈಗಲೇ ಹೋಗಿ ಮುಖ ತೊಳೆದು ಬಾ ಎಂದಿದ್ದ. ಅವಳು ಸಹ ಬಾತ್ರೂಮ್ಗೆ ಹೋದವಳು ಯೋಚನೆಗೆ ಬಿದ್ದಿದ್ದಳು. ಹೆಂಗಪ್ಪ ಇಲ್ಲಿಂದ ತಪ್ಪಿಸಿಕೊಳ್ಳೋದು? ಇವನು ನೋಡಿದರೆ ಯಾವುದೋ ಇಂಜೆಕ್ಷನ್ ಬೇರೆ ಹಿಡಿದುಕೊಂಡು ಕೂತಿದ್ದಾನೆ. ಬಹುಶಃ ಯಾವುದು ಮತ್ತು ಬರುವ ಔಷಧಿಯೋ ಅಥವಾ ಡ್ರಗ್ಸ್ ಇರಬೇಕು. ಇವನಿಂದ ನಾಜೂಕಾಗಿ ತಪ್ಪಿಸಿಕೊಳ್ಳಬೇಕು. ಇದೊಂದು ರಾತ್ರಿ ಹೇಗಾದರೂ ಅವನನ್ನು ದೂರವಿರಿಸಿದರೆ ನಾಳೆ ಹೇಗಾದರೂ ಇಲ್ಲಿಂದ ತಪ್ಪಿಸಿಕೊಳ್ಳಬಹುದು ಎಂದುಕೊಳ್ಳುತ್ತಾ ಹೊರಬರುವ ವೇಳೆಗೆ ಅವನು ಯಾರೊಂದಿಗೋ ಫೋನಲ್ಲಿ ಮಾತನಾಡುವುದು ಕೇಳಿಸಿತು. ನೋಡು, ಇವತ್ತೊಂದಿನ ಯಾವುದೇ ಕಾರಣಕ್ಕೂ ಡಿಸ್ಟರ್ಬ್ ಮಾಡಬೇಡ. ಹುಡುಗಿ ಅಂತೂ ಸೂಪರ್ ಆಗಿದ್ದಾಳೆ, ಸ್ವಲ್ಪ ನಕರ ಅನಿಸುತ್ತೆ, ಆದರೆ ನನ್ನ ಕೈಲಿ ಪಳಗಲೇಬೇಕು ಬಿಡು. ಇದೊಂದು ರಾತ್ರಿ ಕಳೆದರೆ ಅವಳಾಗೆ ಅವಳೇ ದಾರಿಗೆ ಬರ್ತಾಳೆ. ಹಾಗೆ ನಾಳೆ ಬರ್ತಾ ಆ ಲಾಲ್ನು ಜೊತೆಗೆ ಕರ್ಕೊಂಡು ಬಾ. ಅವನಿಗೆ ಓಕೆ ಆದರೆ ನಾಳೆ ರಾತ್ರಿ ಇವಳು ಅವನಿಗೆ, ದುಡ್ಡು ನನಗೆ. ನೀನು ಬೇಕಾದರೆ ನಾಡಿದ್ದು ರಾತ್ರಿ ಬಾ ಎಂದವನ ಮಾತು ಕೇಳಿ ಒಳಗೊಳಗೆ ನಡುಕ ಶುರುವಾಗಿತ್ತು ರಾಗಿಣಿಗೆ. ಅವನ ಮಾತು ಮುಗಿಸಿ ಅವಳತ್ತ ತಿರುಗಿದವನು, ನನಗೆ ಗೊತ್ತು ನೀನು ಎಲ್ಲ ಕೇಳಿಸಿಕೊಂಡಿದ್ದೀಯಾ ಅಂತ. ನೀನು ಕೇಳಿಸಿಕೊಳ್ಳಲಿ ಅಂತಲೇ ಎಲ್ಲವನ್ನೂ ಹೇಳಿದ್ದು. ಇನ್ನು ಸರಿಯಾಗಿ ಬಿಡಿಸಿ ಹೇಳಬೇಕೆಂದರೆ ನಾನು ನಿನ್ನನ್ನು ಮದುವೆಯಾಗಿದ್ದು ಕೇವಲ ಸಂಸಾರ ನಡೆಸುವುದಕ್ಕಲ್ಲ, ಬದಲಾಗಿ ನನ್ನ ಬಿಸ್ನೆಸ್ಗೆ ಸಹಾಯವಾಗಲೆಂದು. ನಾಳೆಯಿಂದ ನನ್ನ ಕ್ಲೈಂಟ್ ಬರುತ್ತಾರೆ, ಅವರ ಮುಂದೆ ಏನಾದರೂ ನಿನ್ನ ಬಾಲ ಬಿಚ್ಚಿದರೆ ಇಲ್ಲೇ ನರಕ ತೋರಿಸಿ ಬಿಡ್ತೀನಿ, ಹುಷಾರ್ ಎಂದವನು, ಹೋಗಲಿ ಬಿಡು, ಈಗ ಅದೆಲ್ಲ ಮಾತನಾಡಿ ಮೂಡನ್ನು ಹಾಳು ಮಾಡಿಕೊಳ್ಳುವುದೇಕೆ ಎಂದವನ ಕಾಮದ ದೃಷ್ಟಿ ಅವಳತ್ತಲೇ. ಅವನ ನೋಟಕ್ಕೆ ಮುಜುಗರವಾದರೂ ಅವನು ಅವಳನ್ನು ಸಮೀಪಿಸುವ ಮುನ್ನವೇ ಟೇಬಲ್ ಬಳಿ ನಡೆದವಳು ಹಾಲಿನ ಲೋಟ ತೆಗೆದು ಅವಳಿಗೆ ಕೊಟ್ಟಿದ್ದಳು. ಅದು ಕೂಡ ನಾಚಿದಂತೆ ನಾಟಕವಾಡುತ್ತಾ. ಅವನು ಅದನ್ನು ಪಡೆದು ಅರ್ಧ ಕುಡಿದವನು ಅವಳತ್ತ ಚಾಚಿದ. ಆದರೆ ರಾಗಿಣಿ, ಇಲ್ಲ, ನನಗೆ ಮೊದಲಿನಿಂದಲೂ ಹಾಲು ಎಂದರೆ ಆಗುವುದಿಲ್ಲ. ಅದನ್ನು ಕುಡಿದರೆ ವಾಕರಿಕೆ ಬಂದ ಹಾಗೆ ಆಗುತ್ತೆ. ಅದಕ್ಕೆ ನನ್ನ ಬದಲು ನೀವೇ ಕುಡಿದು ಬಿಡಿ ಎಂದು ಅವನನ್ನು ಓಲೈಸುತ್ತಾ ಅವನೇ ಪೂರ್ತಿ ಹಾಲನ್ನು ಕುಡಿಯುವಂತೆ ಮಾಡಿದಳು. ಹಾಲು ಕುಡಿದವನು ಮತ್ತಷ್ಟು ಅವಳನ್ನು ಸಮೀಪಿಸಿದಾಗ ಭಯವಾಗಿತ್ತು ಅವಳಿಗೆ. ಆದರೆ ಅವನು ಅವಳನ್ನು ಸೋಕುವ ಮುನ್ನವೇ ಪ್ರಜ್ಞೆ ತಪ್ಪಿ ಬಿದ್ದಿದ್ದ. ಹುಫ್ ಎನ್ನುತ್ತಾ ನೆಮ್ಮದಿ ನಿಟ್ಟುಸಿರು ಬಿಟ್ಟು ಅವಳು ಇವನು ಹೇಳುವ ಮುನ್ನವೇ ಇಲ್ಲಿಂದ ತಪ್ಪಿಸಿಕೊಳ್ಳಬೇಕು ಎಂದುಕೊಂಡವಳು ರೂಮ್ನ ಬಾಲ್ಕನಿಯಿಂದಲೇ ಒಮ್ಮೆ ನೋಡಿದಳು. ಆ ವ್ಯಕ್ತಿ ಹೇಳಿದಂತೆ ಒಬ್ಬ ಸೆಕ್ಯೂರಿಟಿ ಇದ್ದ. ಅವನು ಕೇವಲ ಸೆಕ್ಯೂರಿಟಿಯಂತೆ ಕಾಣುತ್ತಿರಲಿಲ್ಲ, ಒಳ್ಳೆ ಬಾಡಿಗಾರ್ಡ್ ರೀತಿ ದಷ್ಟಪುಷ್ಟನಾಗಿದ್ದ. ಅವನಿಂದ ತಪ್ಪಿಸಿಕೊಂಡು ಹೋಗುವುದು ಕಷ್ಟ ಎನಿಸಿದಾಗ ಬೇರೆ ಉಪಾಯವನ್ನು ಮಾಡತೊಡಗಿದಳು. ಅಲ್ಲಿರುವುದು ಕಬೋರ್ಡ್ ತೆಗೆದು ನೋಡಿದವಳಿಗೆ ಒಂದು ಕಡೆ ಒಂದಷ್ಟು ಹುಡುಗಿಯರು ಹಾಕುವಂತಹ ಡ್ರೆಸ್ಗಳು ಸಿಕ್ಕಿದವು. ಆ ಸೀರೆಯಲ್ಲಿ ಓಡುವುದು ಕಷ್ಟ ಎಂದು ತಿಳಿದವಳು ಅಲ್ಲೇ ಇದ್ದ ಒಂದು ಜೀನ್ಸ್ ಹಾಗೂ ಶಾರ್ಟ್ ಟಾಪ್ ಧರಿಸಿ ಜೊತೆಗೆ ಅದರಲ್ಲಿದ್ದ ಸೀರೆಯನ್ನು ಉಪಯೋಗಿಸಿ ಬಾಲ್ಕನಿಯಿಂದ ಇಳಿಯಲು ಅಣಿ ಮಾಡಿಕೊಂಡಳು. ಅದರೊಟ್ಟಿಗೆ ಕಬೋರ್ಡ್ನಲ್ಲಿ ಸಿಕ್ಕಿದ್ದ ಒಂದಷ್ಟು ಹಣ ಹಾಗೂ ಒಡವೆಗಳನ್ನು ಸಹ ಒಂದು ಪುಟ್ಟ ಬ್ಯಾಗ್ನಲ್ಲಿ ತುಂಬಿಕೊಂಡು ಹಾಕಿಕೊಂಡಳು. ಆದರೆ ಆ ಸೆಕ್ಯೂರಿಟಿಯನ್ನು ಹೇಗೆ ಯಾಮಾರಿಸಿ ಹೋಗುವುದು ಎಂಬುವುದೇ ಚಿಂತೆಯಾಗಿತ್ತು. ಏಕೆಂದರೆ ಮನೆಯ ಸುತ್ತ ಇರುವ ಕಾಂಪೌಂಡ್ ಬಹಳ ಎತ್ತರವಾಗಿದ್ದು ಎಲೆಕ್ಟ್ರಿಕ್ ಪೆಂಡಿಂಗ್ ಕೂಡ ಇತ್ತು.
ಹಾಗಾಗಿ ಅವಳು ಹೊರಗೆ ಹೋಗಲು ಇದ್ದ ದಾರಿ ಎಂದರೆ ಗೇಟ್ ಒಂದೇ. ಅದರ ಬಗ್ಗೆ ಯೋಚಿಸಿದವಳಿಗೆ ಏನೋ ನೆನಪಾಗಿ ಆ ವ್ಯಕ್ತಿಯ ಜೇಬಿನಲ್ಲಿದ್ದ ಸಿರಿಂಜನ್ನು ಹುಡುಕಾಡಿ ತೆಗೆದುಕೊಂಡವಳು ಬಾಲ್ಕನಿಯಿಂದ ಸೀರೆ ಕಟ್ಟಿ ಕೆಳಗೆ ಇಳಿದಿದ್ದಳು. ನಂತರ ಹಿಂದೆಯಿಂದ ಬಂದು ಸೆಕ್ಯೂರಿಟಿಗೆ ಇಂಜೆಕ್ಷನ್ ಮಾಡಿಯೇ ಬಿಟ್ಟಿದ್ದಳು. ತಕ್ಷಣ ಎಚ್ಚೆತ್ತ ಸೆಕ್ಯೂರಿಟಿ ಅವಳನ್ನು ಹಿಡಿದುಕೊಂಡಿದ್ದ. ಆದರೆ ಅವಳು ಕೊಟ್ಟ ಇಂಜೆಕ್ಷನ್ ಪ್ರಭಾವದಿಂದಾಗಿ ಸ್ವಲ್ಪ ಹೊತ್ತಿನಲ್ಲೇ ಪ್ರಜ್ಞೆ ತಪ್ಪಿದ್ದ. ಮರುಕ್ಷಣವೇ ಅಲ್ಲಿಂದ ತಪ್ಪಿಸಿಕೊಂಡು ಓಡಿ ಬಂದಿದ್ದಳು ರಾಗಿಣಿ. ಅಲ್ಲಿಂದ ಅವಳು ಬಂದದ್ದು ರೈಲ್ವೆ ಸ್ಟೇಷನ್ಗೆ. ಬಂದ ಕೂಡಲೇ ಯಾವುದೋ ಒಂದು ಟ್ರೈನ್ ಹತ್ತಿ ಕುಳಿತಿದ್ದಳು. ಚೆಕ್ಕಿಂಗ್ ಎಂದು ಬಂದ ಕ್ಷಮೆ ಕೇಳಿ ಫೈನ್ ಕಟ್ಟಿ ಆ ರೈಲಿನ ಲಾಸ್ಟ್ ಟಿಕೆಟ್ ತೆಗೆದುಕೊಂಡಿದ್ದಳು. ಹೀಗೆ ರಾಜ್ಯ ರಾಜ್ಯಗಳನ್ನು ಸುತ್ತುತ್ತಾ ಕೊನೆಗೆ ಬೆಂಗಳೂರು ಬಂದು ಸೇರಿದಳು. ತನ್ನ ಅಕ್ಕ ಬೆಂಗಳೂರಿನಲ್ಲಿಯೇ ಇದ್ದದ್ದು ಎಂದು ತಿಳಿದಿದ್ದರಿಂದ ಬಹುಶಃ ಅವಳು ಇಲ್ಲೇ ಎಲ್ಲೋ ಇರುತ್ತಾಳೆ, ಒಂದಲ್ಲ ಒಂದು ದಿನ ನನಗೆ ಸಿಗುತ್ತಾಳೆ ಎಂಬ ನಂಬಿಕೆಯಿಂದ ಇಲ್ಲಿಯೇ ಉಳಿಯುವ ನಿರ್ಧಾರ ಮಾಡಿದ್ದಳು. ಆದರೆ ಅವಳ ಅಕ್ಕನನ್ನು ಹುಡುಕಲು ಅವಳ ಬಳಿ ಅಕ್ಕನ ಫೋಟೋ ಕೂಡ ಇರಲಿಲ್ಲ. ಹಾಗಾಗಿ ಹೆಚ್ಚು ಜನಸಂದಣಿ ಇರುವ ಕಡೆ ಕೆಲಸಕ್ಕೆ ಸೇರಲು ನಿರ್ಧಾರ ಮಾಡಿದ್ದಳು. ಅಕಸ್ಮಾತ್ ರಮ್ಯಾ ಏನಾದರೂ ಬೆಂಗಳೂರಿನಲ್ಲಿ ಇದ್ದರೆ ಹೆಚ್ಚು ಜನಸಂದಣಿ ಇರುವ ಕಡೆ ಅವಳು ಬಂದರೆ ಕಣ್ಣಿಗೆ ಬೀಳಬಹುದೆಂಬ ಆಸೆಯಿಂದ ಒಂದು ಮಾಲ್ನಲ್ಲಿ ಸೇಲ್ಸ್ ಗರ್ಲ್ಸ್ ಆಗಿ ಕೆಲಸ ಸೇರಿಕೊಂಡಳು ರಾಗಿಣಿ. ಆದರೆ ಅದೊಂದು ದಿನ ಅದೇ ಮಾಲ್ನಲ್ಲಿ ಅಬ್ದುಲ್ ಅವಳನ್ನು ನೋಡಿಬಿಟ್ಟಿದ್ದ. ಅಂದಿನ ದಿನ ಹೇಗೋ ತಪ್ಪಿಸಿಕೊಂಡಳಾದರೂ ಒಂದೇ ವಾರದಲ್ಲಿ ಅವಳ ಅಡ್ರೆಸ್ ಪತ್ತೆ ಹಚ್ಚಿ ತನ್ನ ಹುಡುಗರನ್ನು ಕಳುಹಿಸಿದ. ಅವರಿಂದ ತಪ್ಪಿಸಿಕೊಂಡು ಬರುವಾಗಲೇ ಅವಳಿಗೆ ಆಕ್ಸಿಡೆಂಟ್ ಆಗಿ ಆರಾಧ್ಯ ಕೈಗೆ ಸಿಕ್ಕಿದ್ದು. ಆಕ್ಸಿಡೆಂಟ್ ಆದ ಕೂಡಲೇ ಜನಸಂದಣಿ ಸೇರಿದ್ದರಿಂದ ಆ ರೌಡಿಗಳು ಅವಳನ್ನು ಬಿಟ್ಟು ಎಸ್ಕೇಪ್ ಆಗಿದ್ದರು. ಅವಳು ಆರಾಧ್ಯಳನ್ನು ಕಂಡು ರಮ್ಯಾ ಅಂತಲೇ ಅಂದುಕೊಂಡಿದ್ದಳು. ಈಗಲೇ ಅವಳಿಗೂ ತಿಳಿದಿದ್ದು ಅವಳು ರಮ್ಯಾ ಅಲ್ಲ ಆರಾಧ್ಯ ಅಂತ. ಹೀಗೆ ರಾಗಿಣಿ ತನ್ನ ಕತೆ ಹೇಳಿ ಮುಗಿಸಿದರೆ ಎಲ್ಲರ ಕಣ್ಣಲ್ಲೂ ನೀರು ತುಂಬಿತ್ತು. ಏಕೆಂದರೆ ಎಲ್ಲರೂ ರಮ್ಯಾಳನ್ನು ತಪ್ಪಾಗಿ ತಿಳಿದುಕೊಂಡಿದ್ದರು. ಅವಳ ಹಿಂದೆ ಇಂತಹದೊಂದು ದೊಡ್ಡ ಕತೆ ಇರಬಹುದು ಎಂಬ ಕಲ್ಪನೆ ಕೂಡ ಯಾರಿಗೂ ಇರಲಿಲ್ಲ. ಇಷ್ಟು ಹೊತ್ತು ಇದನ್ನೆಲ್ಲ ಕೇಳಿದ ಆರಾಧ್ಯಗೆ ಒಂದಂತೂ ಅರಿವಾಗಿತ್ತು, ರಮ್ಯಾ ಹಾಗೂ ರಾಗಿಣಿ ಕೆಟ್ಟವರಲ್ಲ ಎಂಬುದು. ಜೊತೆಗೆ ಅವರಿಬ್ಬರಿಗೂ, ಅದರಲ್ಲೂ ರಾಗಿಣಿಗೆ ಈಗ ಅಪಾಯವಿದೆ ಎಂಬುದು ಖಾತ್ರಿಯಾಗಿತ್ತು. ತಕ್ಷಣವೇ ಆಸ್ಪತ್ರೆಯ ಮ್ಯಾನೇಜ್ಮೆಂಟ್ ಜೊತೆ ಮಾತನಾಡುವ ನಿರ್ಧಾರಕ್ಕೆ ಬಂದಿದ್ದಳು. ಅವರೊಂದಿಗೆ ಮಾತನಾಡಿ ರಾಗಿಣಿಯ ಆಕ್ಸಿಡೆಂಟ್ ಬಗ್ಗೆ ಯಾರು ಏನೇ ಕೇಳಿಕೊಂಡು ಬಂದರೂ ರಾಗಿಣಿ ಸತ್ತು ಹೋದಳು ಅಂತ ಹೇಳಬೇಕು ಹಾಗೂ ರಾಗಿಣಿಯನ್ನು ಹುಡುಕಿಕೊಂಡು ಬಂದವರ ತಕ್ಷಣವೇ ನಮಗೆ ತಿಳಿಸಬೇಕು ಎಂದು ಕೇಳಿದಳು. ಮ್ಯಾನೇಜ್ಮೆಂಟ್ನವರಿಗೆ ಆರಾಧ್ಯ ಮೊದಲೇ ಗೊತ್ತಿದ್ದರಿಂದ ಅವರು ಸಹ ಅದಕ್ಕೆ ಸಮ್ಮತಿಸಿದ್ದರು ಹಾಗೂ ಅದಕ್ಕೆ ಬೇಕಾದ ಡಾಕ್ಯುಮೆಂಟ್ಸ್ಗಳನ್ನು ಎರಡೇ ಗಂಟೆಗಳಲ್ಲಿ ರೆಡಿ ಮಾಡಿಸಿದ್ದರು. ಅಂದಿನ ದಿನ ಸಂಜೆ ಅವಳನ್ನು ಡಿಸ್ಚಾರ್ಜ್ ಮಾಡಲು ಸಹ ರಿಕ್ವೆಸ್ಟ್ ಮಾಡಿಕೊಂಡಿದ್ದಳು ಆರಾಧ್ಯ. ಆದರೆ ಅವಳೊಬ್ಬಳನ್ನೇ ಅವಳ ಮನೆಯಲ್ಲಿ ಬಿಡುವುದು ಸರಿ ಅನಿಸಲಿಲ್ಲ. ಆಗ ಅವಳಿಗೆ ಸಹಾಯಕ್ಕೆ ಬಂದವಳೇ ಅರ್ಪಿತಾ. ಸ್ವಲ್ಪ ದಿನಗಳ ಮಟ್ಟಿಗೆ ರಾಗಿಣಿಯನ್ನು ತನ್ನ ಮನೆಯಲ್ಲಿಟ್ಟುಕೊಳ್ಳಲು ಒಪ್ಪಿಗೆ ನೀಡಿದ್ದಳು ಅರ್ಪಿತಾ ಹಾಗೂ ಅವಳ ಭದ್ರತೆಯ ಸಂಪೂರ್ಣ ಜವಾಬ್ದಾರಿಯನ್ನು ಅವಳೇ ತೆಗೆದುಕೊಂಡಿದ್ದಳು. ಇವೆಲ್ಲ ಫಾರ್ಮ ಫಾರ್ಮಾಲಿಟೀಸ್ ಮುಗಿಸಿ ರಾಗಿಣಿಯ ವಾರ್ಡ್ಗೆ ಬಂದಾಗಲೇ ಅವಳಿಗೆ ಆರ್ಯನ ನೆನಪಾಗಿದ್ದು. ರಾಗಿಣಿಯ ಕಥೆಯನ್ನು ಕೇಳಿದ ಮೇಲೆ ಇದ್ದಕ್ಕಿದ್ದಂತೆ ಅಲ್ಲಿಂದ ಎದ್ದು ಹೋಗಿದ್ದ ಆರ್ಯ. ಅದನ್ನು ಆರಾಧ್ಯ ಗಮನಿಸಿದಳಾದರೂ ಆ ಕ್ಷಣಕ್ಕೆ ಕೆದುಕಲು ಹೋಗದೆ ಸುಮ್ಮನಾಗಿದ್ದಳು. ಈಗ ಆರ್ಯನ ನೆನಪು ಬಂದ ಕೂಡಲೇ ಇಡೀ ಆಸ್ಪತ್ರೆಯನ್ನು ಹುಡುಕತೊಡಗಿದ್ದಳು. ಏಕೆಂದರೆ ಸತ್ಯ ತಿಳಿದ ನಂತರ ಅವನ ಮನಸ್ಥಿತಿ ಹೇಗಿರಬಹುದು ಎಂಬ ಅಂದಾಜು ಅವಳಿಗಿತ್ತು. ಅವನನ್ನೇ ಹುಡುಕುತ್ತಾ ಬಂದವಳಿಗೆ ಆಸ್ಪತ್ರೆಯ ಮುಂದಿರುವ ಗಾರ್ಡನ್ನಲ್ಲಿ ಕಾಣಿಸಿದ ಆರ್ಯ. ಅವಳಿಗೆ ಬೆನ್ನು ಹಾಕಿ ನಿಂತವನ ಕಣ್ಣಲ್ಲಿ ಕಣ್ಣೀರು ತುಂಬಿತ್ತು. ಅವಳು ಸನಿಹ ಬಂದು ಅವನನ್ನು ಮಾತನಾಡಿಸಿದ ಕೂಡಲೇ ಅವಳ ಕಡೆ ತಿರುಗಿ ಗಟ್ಟಿಯಾಗಿ ಅಪ್ಪಿದವನು, I am sorry Aaru, I am really sorry, ನಿನ್ನನ್ನು ತುಂಬ ನೋಯಿಸಿಬಿಟ್ಟೆ ಎಂದವನ ಮನ ಪಶ್ಚಾತ್ತಾಪದಲ್ಲಿ ಬೇಯುತ್ತಿತ್ತು. ಈಗ ಅವನ ಮನಸ್ಸು ಸಂಪೂರ್ಣವಾಗಿ ರಾಡಿಯಾಗಿತ್ತು. ತಾನು ಮಾಡಿದ ತಪ್ಪುಗಳನ್ನು ನೆನೆದು ಅವನ ಮನ ಮರುಗುತ್ತಿತ್ತು. ಯಾವ ತಪ್ಪನ್ನು ಮಾಡದ ನನ್ನ ಆರುಗೆ ನಾನು ಎಷ್ಟು ದೊಡ್ಡ ಶಿಕ್ಷೆಯನ್ನು ಕೊಟ್ಟುಬಿಟ್ಟೆ ಎಂದು ಒಳಗೊಳಗೆ ಕುಸಿಯತೊಡಗಿದ್ದ. ಅವನು ಅವಳಿಗೆ ಮಾಡಿದ ಅವಮಾನಗಳು, ಅವಳೊಂದಿಗೆ ನಿಷ್ಠುರವಾಗಿ ನಡೆದುಕೊಂಡ ರೀತಿ ಎಲ್ಲವೂ ಒಮ್ಮೆ ಕಣ್ಮುಂದೆ ಹಾದು ಹೋಗಿದ್ದವು. ಅವನ ಆರು ಸಾಯಲು ಹೊರಟಿದ್ದನ್ನು ನೆನೆದವನು ಧರೆಗಿಳಿದು ಹೋಗಿದ್ದ. ಅಕಸ್ಮಾತ್ ಆ ಸಮಯದಲ್ಲಿ ನನ್ನ ಆರೋಗ್ಯ ಏನಾದರೂ ಆಗಿದ್ದಿದ್ದರೆ ಎಂಬ ಆಲೋಚನೆಯೇ ಅವನನ್ನು ಕ್ಷಣ ಕ್ಷಣವೂ ಕುಸಿಯುವಂತೆ ಮಾಡುತ್ತಿತ್ತು. ಕೆಲವೊಮ್ಮೆ ಆರಾಧ್ಯಳನ್ನು ಪಡೆಯುವ ಯೋಗ್ಯತೆ ನನಗಿದೆಯೇ ಎಂಬಂತಹ ಆಲೋಚನೆಗಳು ಸಹ ಮನದಲ್ಲಿ ಸುಳಿದು ಹೋಗಿದ್ದವು. ಹಾಗೆಂದು ಅವಳನ್ನು ದೂರ ಮಾಡಿಕೊಂಡು ಬದುಕುವ ಶಕ್ತಿ ಅವನಲ್ಲಿಲ್ಲ. ಆ ವಿಷಯ ಈ ಐದು ವರ್ಷಗಳಲ್ಲಿ ಅವನಿಗೆ ಚೆನ್ನಾಗಿ ತಿಳಿದು ಹೋಗಿದೆ. ಯಾವುದೇ ಕಾರಣಕ್ಕೂ ಅವಳನ್ನು ಬಿಟ್ಟುಕೊಡುವ ಮಾತೇ ಇರಲಿಲ್ಲ. ಆದರೆ ಈಗ ಅವಳ ಮುಂದೆ ನಿಲ್ಲಲು ಸಹ ಅವನಿಗೆ ಧೈರ್ಯ ಸಾಲುತ್ತಿಲ್ಲ. ಅವನಾಡಿದ ಮಾತುಗಳು, ಹೊರೆಸಿದ ಅಪವಾದಗಳು ಕುರಿತು ಅವಳೇನಾದರೂ ಪ್ರಶ್ನೆ ಮಾಡಿಬಿಟ್ಟರೆ ಏನೆಂದು ತಾನೇ ಉತ್ತರಿಸಿಯಾನು? ಅವನಿಗೂ ತಿಳಿದಿದೆ ಅವಳು ಅವನನ್ನು ಎಷ್ಟು ಪ್ರೀತಿಸುವಳೆಂದು. ಆದರೂ ಮನದಲ್ಲಿ ಏನೋ ಅಳುಕು. ಒಟ್ಟಿನಲ್ಲಿ ಯಾವುದನ್ನು ಸರಿಯಾಗಿ ಯೋಚಿಸಲಾಗದೆ ಮನಸ್ಸು ರಾಡಿಯಾಗಿ ಕೂತಿತ್ತು. ಅದಾಗಲೇ ಅವನ ಕಣ್ಣಿಂದ ಜಾರಿದ ಹನಿಗಳು ಅವಳ ಬೆನ್ನ ಮೇಲೆ ನಾ ಮುಂದು ತಾ ಮುಂದು ಎನ್ನುವಂತೆ ಹರಿದು ಹೋಗತೊಡಗಿತ್ತು. ಅವನ ಕಣ್ಣೀರಿನ ಸ್ಪರ್ಶ ಅವಳಿಗೆ ಸಂಕಟ ತಂದರೂ ಅವನನ್ನು ತಡೆಯಲು ಹೋಗಲಿಲ್ಲ. ಅವನ ದುಃಖವನ್ನೆಲ್ಲ ಹೊರಗೆ ಹಾಕಲಿ ಎನ್ನುವಂತೆ ಅವನ ಬೆನ್ನು ಸವರುತ್ತಾ ನಿಂತವಳ ಕಣ್ಣಲ್ಲೂ ನೀರು ನಿಲ್ಲದಾಯಿತು. ಅವಳ ಕಣ್ಣೀರ ಸ್ಪರ್ಶಕ್ಕೆ ಎಚ್ಚೆತ್ತವನು ತನ್ನನ್ನು ತಾನು ಸಂಭಾಳಿಸಿಕೊಂಡು ಅವಳಿಂದ ಕೊಂಚ ದೂರ ಸರಿದಿದ್ದ. ಅವಳು ಸಹ ತನ್ನ ಕಣ್ಣೀರು ಒರೆಸಿಕೊಂಡು ಅವನ ಕಡೆಗೆ ನೋಡಿದಳು. ಅವನೇನೋ ಹೇಳುವ ಮೊದಲೇ, ಈಗ ಆಗಿ ಹೋಗಿರುವ ಬಗ್ಗೆ ಯೋಚಿಸುವುದು ಬೇಡ ಆರ್ಯ, ಅದೊಂದು ಕೆಟ್ಟ ಗಳಿಗೆ ಅಷ್ಟೆ. ಬಹುಶಃ ನಿನ್ನ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ದರೆ ಆ ಫೋಟೋಗಳನ್ನು ನೋಡಿದಾಗಲೇ ಅನುಮಾನ ಪಟ್ಟಿರೋರು. ಆದರೆ ನೀನು ಆ ಫೋಟೋಗಳನ್ನು ನೋಡಿದ ಮೇಲೂ ಅವುಗಳನ್ನು ನಂಬದೆ, ನನ್ನ ಮೇಲಿನ ನಂಬಿಕೆ ಕಳೆದುಕೊಳ್ಳದೆ ಸತ್ಯ ಏನು ಅಂತ ಹುಡುಕಿಕೊಂಡು ಹೊರಟೆ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.